ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಹಣಕ್ಕಾಗಿ ಉದ್ಯಮಿಗಳನ್ನು ಅಪಹರಿಸಿ ಹಣ ಸುಲಿಗೆ ಮಾಡುತ್ತಿದ್ದ ಕುಖ್ಯಾತ ಅಂತರರಾಜ್ಯ ಪ್ರಕರಣಗಳಲ್ಲಿ ಭಾಗಿಯಾಗಿರುವ 7 ಮಂದಿಯನ್ನು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಈ ಕುರಿತು ಶುಕ್ರವಾರ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಆರೋಪಿಗಳ ವಿವರ ಹಾಗೂ ಪ್ರಕರಣಗಳ ಮಾಹಿತಿ ನೀಡಿದರು. ಬಂಧಿತ ಆರೋಪಿಗಳನ್ನು ಚಿಕ್ಕಬಳ್ಳಾಪುರ ನಗರದ ಬರ್ಕತ್ ಉಲ್ಲಾ, ಬೆಂಗಳೂರು ನಗರದ ಬಿಟಿಎಂ ಲೇಔಟ್ನ ಲೋಹಿತ್ ಕುಮಾರ್, ಪ್ರವೀಣ ಅಲಿಯಾಸ್ ನೇಪಾಳಿ, ಕೋಲಾರದ ರಾಮಸಂದ್ರದ ಸಂತೋಷ್, ಕೋಲಾರದ ಚಿನ್ನಾಪುರದ ವೆಂಕಟೇಶ್, ಬೆಂಗಳೂರಿನ ಎ.ಜೆ. ಕಾಲೋನಿಯ ಮಾರುತಿ ಪ್ರಸನ್ನ, ಬೆಂಗಳೂರಿನ ಹುಳಿಮಾವು ಭರತ್ ಕುಮಾರ್ ಎಂದು ಗುರುತಿಸಲಾಗಿದೆ. ಆರೋಪಿಗಳಿಂದ 41 ಲಕ್ಷ ರೂಪಾಯಿ ನಗದು, 4 ಕಾರು, 1 ಚಿನ್ನದ ಸರ, ವಿವಿಧ ಕಂಪನಿಯ ಮೊಬೈಲ್ಗಳನ್ನು ವಶಕ್ಕೆ ಪಡೆದಿದ್ದಾರೆ. ಬಂಧಿತ ಆರೋಪಿಗಳಲ್ಲಿ ಕೆಲವರು ಕೋಲಾರದ ಮಾಜಿ ಸಚಿವ ವರ್ತೂರು ಪ್ರಕಾಶ್ ರವರ ಅಪಹರಣ ಪ್ರಕರಣದಲ್ಲಿ ಕೂಡ ಭಾಗಿಯಾಗಿದ್ದರು. ಅಲ್ಲದೆ ರಾಜ್ಯದ ವಿವಿಧ ಕಳುವು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ. ಬಂಧಿತರಲ್ಲಿ ಪ್ರವೀಣ್ ಅಲಿಯಾಸ್ ನೇಪಾಳಿ ಹಾಗೂ ಲೋಹಿತ್ ಕುಮಾರ್ ಪ್ರಮುಖರಾಗಿದ್ದಾರೆ ಎಂದು ಎಸ್ಪಿ ಕುಶಾಲ್ ಚೌಕ್ಸೆ ಮಾಹಿತಿ ನೀಡಿದರು. ಆರೋಪಿಗಳ ಬಂಧನಕ್ಕೆ ಎಸ್ಪಿ ಕುಶಾಲ್ ಚೌಕ್ಸೆ ಹಾಗೂ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಆರ್.ಐ. ಕಾಶಿಂ ಮಾರ್ಗದರ್ಶನದಲ್ಲಿ ಇಡೀ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳ ತಂಡ ಭಾಗವಹಿಸಿತ್ತು. ಈ ಸಂದರ್ಭದಲ್ಲಿ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಆರ್.ಐ. ಕಾಶಿಂ, ಆರಕ್ಷಕ ವೃತ್ತ ನಿರೀಕ್ಷಕರಾದ ಚಿಕ್ಕಬಳ್ಳಾಪುರ ವೃತ್ತದ ಮಂಜುನಾಥ, ಬಾಗೇಪಲ್ಲಿ ಪ್ರಶಾಂತ, ಆರ್. ವರ್ಣಿ, ನಯಾಜ್ ಅಹ್ಮದ್, ಸೂರ್ಯ ಪ್ರಕಾಶ್ ಸೇರಿದಂತೆ ಮತ್ತಿತರರು ಇದ್ದರು.
Harish Kumar, PSI. Sharanappa P. Harish, PSI, Chelur Police Station. Ravi Kumar, CHC 114. Parshuram, CPC 259. Madhusudan, CPC 240. Murli, CPC 138.
Amarnath CSC 204. Amarnath. Nagesh CSC 229. Praveen Kumar 248. Munikrishna ಇಲ್ಲ. ಎಲ್ಲರಿಗೂ ನಮಸ್ಕಾರ. ಮೊನ್ನೆ ಜುಲೈ ಮತ್ತು ಜೂನ್ ತಿಂಗಳು ಅಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಲ್ಲಿ ಚಿಕ್ಕಬಳ್ಳಾಪುರ ರೂರಲ್ ಸ್ಟೇಷನ್ ಮತ್ತು ನಂದಿ ಪೊಲೀಸ್ ಸ್ಟೇಷನ್, ನಂದಿಗಿರಿಧಾಮ್ ಪೊಲೀಸ್ ಸ್ಟೇಷನಲ್ಲಿ kidnap for ransom case register ಆಗಿದೆ. ಆ ಕೇಸ್ ರಿಪೋರ್ಟ್ ಆದಮೇಲೆ ನಾವು ವಿಕ್ಟಿಮ್ಸಿಂದ ಇಂಟರೋಗೇಷನ್ ಮಾಡಿ ಕಿ ಹೇಗೆ ಥರ ಆಗಿದೆ, ಸ್ಪೆಷಲ್ ಟೀಮ್ ಕ್ರಿಯೇಟ್ಸ್ ಮಾಡಿದ್ದೀವಿ. ಸ್ಪೆಷಲ್ ಟೀಮಲ್ಲಿ DYSPs ಮತ್ತು ಇನ್ಸ್ಪೆಕ್ಟರ್ಸ್ ಜೊತೆಗೆ ನಮ್ಮ sub inspectors and crime team ಎಲ್ಲರೂ ಸೇರಿ ಬೇರೆ ಬೇರೆ ಸ್ಪೆಷಲ್ ಟೀಮ್ಸ್ ಮಾಡಿದ್ದೀವಿ. ಅದು ಇನ್ವೆಸ್ಟಿಗೇಷನ್ ಆದಮೇಲೆ ನಮಗೆ based on technical evidences and ಬೇರೆ ಎಲ್ಲ ಮಟೀರಿಯಲ್ ಎವಿಡೆನ್ಸಸ್ ಬೇಸಸ್ ಮೇಲೆ ನಮಗೆ ಒಬ್ಬರು ಲೋಕಲ್ ಮಾಸ್ಟರ್ ಮೈಂಡ್ ಸಿಕ್ಕಿದೆ. ಲೋಕಲ್ ಯಾರ್ದು ಸಪೋರ್ಟ್ ಇದೆಯಾ ಗ್ಯಾಂಗ್ಗೆ ಅವರು ಸಿಕ್ಕಿದೆ. ಜೊತೆಗೆ ನಮಗೆ ಗ್ಯಾಂಗ್ ಮೆಂಬರ್ಸ್ ಸಿಕ್ಕಿದೆ. ಗ್ಯಾಂಗ್ ಮೆಂಬರ್ಸಲ್ಲಿ ಟೋಟಲ್ 6 ಜನ, ಟೋಟಲ್ 7 ಜನ ಸಿಕ್ಕಿದೆ. 7 ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ಜೊತೆಗೆ ಈಗ 41 ಲ್ಯಾಕ್ಸ್ ರಿಕವರಿ ಆಗಿದೆ. ಆ್ಯಂಡ್ 4 ಗಾಡಿ ನಾವು ಸೀಸ್ ಮಾಡಿದ್ದೀವಿ. ಸುಮಾರು ಮೊಬೈಲ್ಸ್ ಮತ್ತು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಕೂಡ ಸಿಕ್ಕಿದೆ. ಬಾಕಿ ಎಲ್ಲ ನಾವು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲ ಎವಿಡೆನ್ಸಸ್ ವಗೇರ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಇವರು ತುಂಬ ನೊಟೋರಿಯಸ್ ಕ್ರಿಮಿನಲ್ಸ್ ಇದ್ದಾರೆ. ಇವರ ಮೇಲೆ ಬೇರೆ ಬೇರೆ ಸ್ಟೇಷನ್ಸಲ್ಲಿ, ಕರ್ನಾಟಕದಲ್ಲಿ, ಆಂಧ್ರ ಪ್ರದೇಶದಲ್ಲಿ ಮತ್ತು ತಮಿಳುನಾಡಲ್ಲಿ ಬೇರೆ ಬೇರೆ ಸ್ಟೇಷನ್ಸಲ್ಲಿ ಇವರ ಮೇಲೆ ಸುಮಾರು ಕೇಸಸ್ ಇದೆ. Kidnapping for ransom, murder cases ವಗೇರ ಕೂಡ ಇದೆ. ಇವರು 3 ವರ್ಷದಿಂದ ಎಬ್ಸ್ಕೊಂಡಿಂಗ್ ಇದ್ದಾರೆ ಬೇರೆ ಬೇರೆ ಕೇಸಸಲ್ಲಿ. ಅವ್ರದ್ದು ಪ್ರಾಮಿನೆಂಟ್ ಕೇಸಸ್ ವರ್ತೂರ್ ಪ್ರಕಾಶ್ ಕೇಸಲ್ಲಿ ಅವ್ರದ್ದು ಇನ್ವಾಲ್ವ್ಮೆಂಟ್ ಇದೆ. ಮತ್ತು ವಿಜಯ್ ಕುಮಾರ್ ಆಟೋ ಡ್ರೈವರ್ದು ಕಿಡ್ನ್ಯಾಪ್ ಆ್ಯಂಡ್ ಮರ್ಡರ್ ಕೇಸ್ ಆಗಿದೆ ಬೆಂಗಳೂರಲ್ಲಿ. ಆ ಕೇಸಲ್ಲಿ ಕೂಡ ಅವ್ರದ್ದು ಇನ್ವಾಲ್ವ್ಮೆಂಟ್ ಇದೆ ಗ್ಯಾಂಗ್ ಮೆಂಬರ್ಸ್ದು. ಜೊತೆಗೆ ಹೋಲಿ ನರಸೀಪುರ ಅಲ್ಲಿ ಲಾಸ್ಟ್ ವರ್ಷ Ashwath PS to honourable Revanna Ji ಅವರದು ಕೂಡ ಕಿಡ್ನ್ಯಾಪ್ ಅಟೆಂಪ್ಟ್ ಮಾಡಿದ್ದಾರೆ. ಆ ಕೇಸ್ ಕೂಡ ರಿಜಿಸ್ಟರ್ ಆಗಿದೆ. ಇದು ಸುಮಾರು ಕೇಸಸ್ ಅವರದು ಈಗ ಇನ್ವೆಸ್ಟಿಗೇಷನ್ ನಡ್ತಾ ಇದೆ. ಕೋತ್ನೂರಲ್ಲಿ ಕೂಡ ಅವರ ಮೇಲೆ ಕೇಸ್ ಇದೆ. ಜೊತೆಗೆ ಫೈರ್ ಆರ್ಮ್ಸ್ ಕೇಸಸ್ ಇದೆ ಅವರ ಮೇಲೆ. ಜೀವನ್ ಮೀವಾ ನಗರಲ್ಲಿ ಒಂದು ಕೇಸಲ್ಲಿ ಅವರು ಪೊಲೀಸ್ ಸಿಬ್ಬಂದಿ ಮೇಲೆ ಕೂಡ ಅಟ್ಯಾಕ್ ಮಾಡಿದ್ದಾರೆ. ಸೊ ಈ ಥರ ಅವ್ರ ಮೇಲೆ ತುಂಬ ಬೇರೆ ಬೇರೆ ಥರದ್ದು ಹಾರ್ಡ್ ಕೋರ್ ಕೇಸಸ್ ಇದೆ, ಹಾರ್ಡ್ ಕೋರ್ ಕ್ರಿಮಿನಲ್ಸ್ ಇದ್ದಾರೆ, ಅವರು ನೋಟೋರಿಯಸ್ ಕ್ರೈಮ್ಸ್ ಮಾಡಿದ್ದಾರೆ. ಸೊ ಈಗ ನಾವು ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ. ಜೊತೆಗೆ ನಾವು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀವಿ, ಯಾವ ಯಾವ ಕೇಸಲ್ಲಿ ಬೇರೆ ಬೇರೆ ಸ್ಟೇಷನ್ಸಲ್ಲಿ ಇವರ ಮೇಲೆ ಕೇಸಸ್ ಇದೆ, ಏನು ಸ್ಟೇಟಸ್ ಇದೆ ಇವರದು ಕೇಸ್ದು, ಅವರ ಜೊತೆ ಕೂಡ ನಾವು ಎಲ್ಲ ಇನ್ಫಾರ್ಮೇಷನ್ ಶೇರ್ ಮಾಡ್ತೀವಿ. ಮತ್ತು ನಮ್ಮ ಇನ್ವೆಸ್ಟಿಗೇಷನ್ ಟೈಮಲ್ಲಿ ಬೇರೆ ಏನೇನು ಜನದು ಇನ್ವಾಲ್ವ್ಮೆಂಟ್ ಸಿಗುತ್ತೆ ಅವ್ರಿಗೆ ಕೂಡ ನಾವು ಸೆಕ್ಯೂರ್ ಮಾಡ್ತೀವಿ.
ಸರ್, ಇಲ್ಲಿ ಇನ್ಸಿಡೆಂಟ್ ಏನೇನು, ಯಾವ ಕೇಸಿಗೆ ಸಂಬಂಧಪಟ್ಟಾಗೆ ಆಯ್ತು ಸರ್?
ಯಾವ ಥರ ಆಯಿತು?
ಅದು ಫಸ್ಟ್ ಕೇಸ್ ನಮ್ಮಲ್ಲಿ ಆಗಿದೆ 18th of ಜೂನ್ಗೆ. ಆ ಕೇಸ್ ರಿಜಿಸ್ಟರ್ ಆಗಿದೆ ಚಿಕ್ಕಬಳ್ಳಾಪುರ ರೂರಲ್ ಪೊಲೀಸ್ ಸ್ಟೇಷನಲ್ಲಿ, ಕ್ರೈಮ್ ನಂಬರ್ 126/24. ಆ ಕೇಸಲ್ಲಿ ವಿಕ್ಟಿಮ್ಗೆ ಅವರು ಬೇರೆ ಏನಾದರೂ ಕೆಲಸ ಇದೆ, ವಿಕ್ಟಿಮ್ ಏನು ಕೆಲಸ ಮಾಡ್ತಾರೆ, ಅವರದು ಡೈಲಿ ವರ್ಕ್ ಏನಿದೆ ಆ ಕೆಲಸ ಬಗ್ಗೆ ಭೇಟಿ ಆಗಬೇಕು, ಈ ಥರ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಆಮೇಲೆ ಅವ್ರಿಗೆ ಕಿಡ್ನ್ಯಾಪ್ ಮಾಡಿದ್ದಾರೆ. ಕಿಡ್ನ್ಯಾಪ್ ಟೈಮಲ್ಲಿ ಅವ್ರದ್ದು ಫ್ರೆಂಡ್ಸಿಂದ ಮತ್ತು ಬೇರೆ ಫ್ಯಾಮಿಲಿ ಮೆಂಬರ್ಸಿಂದ ರ್ಯಾನ್ಸಮ್ ತಗೊಂಡಿದ್ದಾರೆ. ಆಮೇಲೆ they have released them. Similarly on 19th July ಇನ್ನೊಂದು ಕೇಸ್ ಆಗಿದೆ. ಅದು ನಂದಿಗಿರಿ ಧಾಮ್ ಸ್ಟೇಷನಲ್ಲಿ 88/24 crime number register ಆಗಿದೆ. ಆ ಕೇಸಲ್ಲಿ ಕೂಡ ಇವರು ವಿಕ್ಟಿಮ್ಗೆ ಅವರದು ಏನು ಅವರು ಪ್ರಾಪರ್ಟಿ ಡೀಲರ್ ಇದೆ, ಸೊ ಆ ಥರ ಆ ವಿಚಾರ ಬಗ್ಗೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಆಮೇಲೆ ಅವ್ರಿಗೆ ಕಿಡ್ನ್ಯಾಪ್ ಮಾಡಿ ಅವ್ರ ಫ್ರೆಂಡ್ಸಿಂದ ಫ್ಯಾಮಿಲಿ ಮೆಂಬರ್ಸಿಂದ ರ್ಯಾನ್ಸಮ್ ಕಲೆಕ್ಟ್ ಮಾಡಿ ಅವ್ರಿಗೆ ರಿಲೀಸ್ ಮಾಡಿದ್ದಾರೆ. ಸೊ ಈ ಎಲ್ಲ ಇನ್ಸಿಡೆಂಟ್ಸ್ ಆದಮೇಲೆ ಅವರು ಅಬ್ಸ್ಕಾಂಡಿಂಗ್ ಇದ್ದಾರೆ. ಸೊ ನಾವು ಸ್ಪೆಷಲ್ ಟೀಮ್ ಕ್ರಿಯೇಟ್ ಮಾಡಿ ಎಲ್ಲರಿಗೆ based on present technical evidences and suspicions ನಾವು ಎಲ್ಲರಿಗೆ ಅರೆಸ್ಟ್ ಮಾಡಿದ್ದೀವಿ.
ಸರ್,
ಸರ್,
ಸರ್, ಅವರು ಯಾಕೆ ಈ ವೃತ್ತಿಗೆ ಬಂದಿದ್ದು ಸರ್?
ಅಕ್ಯೂಸ್.
ಈ ಎಲ್ಲ ಆರೋಪಿಗಳು ಅಸೆಂಬಲ್ ಆಗಿದ್ದು ಹೇಗೆ ಮತ್ತು ಈ ಕ್ರೈಮ್ನ ಹೆಂಗ್ ಶುರು ಮಾಡ್ಕೊಂಡ್ರು?
ನೋಡಿ, ಇವರು ಐಡೆಂಟಿಫೈ ಮಾಡ್ತಾರೆ ವಿಕ್ಟಿಮ್ ಯಾವ ರೀತಿ ಕಿಡ್ನ್ಯಾಪ್ ಮಾಡಿದ್ದಾರೆ ಅವರು. ಅದೇ ಅವರದ್ದು ಲೋಕಲ್ ಬಿಸ್ನೆಸ್ ಇಂಟ್ರೆಸ್ಟ್ ಏನಿದೆ ಅಂದರೆ ವಿಕ್ಟಿಮ್ದು ಯಾರು ಫ್ಯಾಬ್ರಿಕೇಷನ್ ಕೆಲಸ ಮಾಡ್ತಾರಾ ಅಥವಾ ಪ್ರಾಪರ್ಟಿ ಡೀಲರ್ ಇದೆ ಸೆಕೆಂಡ್ ವಿಕ್ಟಿಮ್, ಅದೇ ಥರ ಅವರು ಕಾಂಟ್ಯಾಕ್ಟ್ ಮಾಡಿದ್ದಾರೆ ಕಿ ಅವ್ರಿಗೆ ಇಂಟ್ರೆಸ್ಟ್ ಇದೆ ಅವ್ರದ್ದು ಜೊತೆ ಬಿಸ್ನೆಸ್ ಮಾಡೋಕ್ಕಾಗಿ. ಆಮೇಲೆ ಅವ್ರಿಗೆ ಕಿಡ್ನ್ಯಾಪ್ ಮಾಡಿ ಈ ಥರ ರ್ಯಾನ್ಸಮ್ ಕಲೆಕ್ಟ್ ಮಾಡಿದ್ದಾರೆ ಅವರಿಂದ.
ಸರ್, ಈಗ ನಂದಿ ಹಿಲ್ಸ್ ಕೇಸಲ್ಲಿ ನವೀನ್ ಅನ್ನೋರನ್ನ ಬಿಟ್ಟ ಮೇಲೆ ಅವರ ಮನೆ ತಲುಪಿದಾರೋ ತಲುಪಿಲ್ಲ ಅನ್ನೋದಕ್ಕೆ ಒಂದು ಫೋನ್ ಮಾಡಿ ಹೇಳ್ತಾರೆ. ಬಟ್ ಆ ನಂಬರ್ ಮೂಲಕ ಟ್ರೇಸ್ ಔಟ್ ಆಗಲಿಲ್ಲ
ನೋಡಿ, ಅದು ಪಾರ್ಟ್ ಆಫ್ the investigation ಇದೆ, ಅದು ನಾವು ಚೆಕ್ ಮಾಡ್ತಾ ಇದ್ದೀವಿ. ಎಷ್ಟು ಫೋನ್ಸ್ ಬಂದಿದೆ ಅವರಿಗೆ, ಯಾವ ಯಾವ ನಂಬರಿಂದ ಫೋನ್ ಬಂದಿದೆ, ಅದು ಫೋನ್ ಮತ್ತು ಸಿಮ್ ವಗೇರ ಯಾರ ಹೆಸರು ಮೇಲೆ ರಿಜಿಸ್ಟರ್ಡ್ ಇದೆ, ಅದು ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ ನಾವು, ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೇವೆ.
ಸರ್. ಈಗ ಅವ್ರ ಹತ್ರ ಎಷ್ಟು ಸಿಮ್ಗಳು ಇದೆ ಸರ್, ಎಷ್ಟು ಫೋನ್ಗಳಿದೆ, ಮಾಹಿತಿ ಉಂಟಾ?
ನಮಗೆ ಸುಮಾರು ಫೋನ್ಸ್ನ ಎಲ್ಲರ ಹತ್ರ, ಎಲ್ಲ ಅಕ್ಯೂಸ್ಡ್ ಹತ್ರ ಫೋನ್ ಸಿಕ್ಕಿದೆ ಮತ್ತು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಕೂಡ ಸಿಕ್ಕಿದೆ. ಈಗ ಅದು ಪಾರ್ಟ್ ಆಫ್ the investigation ಇದೆ, ನಾವು ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಯಾರು ವೆದರ್ ಫೇಕ್ ಸಿಮ್ ಇದೆ ಅವರ್ ಅಥವಾ ಬೇರೆ ಯಾರು ರಿಲೇಟಿವ್ ಹೆಸರು ಮೇಲೆ ಅಥವಾ ಸ್ವಂತ ಹೆಸರು ಮೇಲೆ ಇದೆ, ಈ ಥರ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ.
ಸರ್, ಮುಖ್ಯವಾಗಿ ಇಲ್ಲಿ ಮೊದಲನೇ ಆರೋಪಿ ಚಿಕ್ಕಬಳ್ಳಾಪುರದ ಮಾಹಿತಿದಾರ ಏನಿದೆ ಬರ್ಕತ್ ಉಲ್ಲಾ, ಈಗ ಕ್ರೈಮ್
ಯೂಸ್ ಮಾಡ್ತಿದ್ರು ಸರ್ ಅವರು? ನೆಟ್ ಡಬ್ ಸಿಕ್ತಿತ್ತಾ?
ನೋಡಿ, ನಾವು ಸ್ಪೆಷಲ್ ಟೀಮ್ಸ್ ಕ್ರಿಯೇಟ್ ಮಾಡಿದ್ದೀವಿ. ಸುಮಾರು ಜನ ನಮ್ಮ ಆಫೀಸರ್ಸ್ ಟೆಕ್ನಿಕಲ್ ಅನಾಲಿಸಿಸ್ ಮಾಡಿದ್ದಾರೆ. ಬೇರೆ ಬೇರೆ ಟೆಕ್ನಿಕಲ್ ಅನಾಲಿಸಿಸಲ್ಲಿ ಏನೇನು ಇಂಪಾರ್ಟೆಂಟ್ ಎವಿಡೆನ್ಸಸ್ ಇದೆ ಎಲ್ಲ ಕಲೆಕ್ಟ್ ಮಾಡಿದ್ದೀವಿ. ಮತ್ತು ಅವರದ್ದು ಹಳೆ ಒಫೆನ್ಸಸ್ ಏನಿದೆ, ಹಳೆ ಕೇಸಸ್ ಏನಿದೆ, ಯಾವ ಕೇಸಸಲ್ಲಿ ಅವರು ಅಬ್ಸ್ಕಾಂಡಿಂಗ್ ಇದ್ದಾರೆ, ಈ ಥರ ನಾವು ಎಲ್ಲರೂ ಸೇರಿ ಮತ್ತು ಏನಾದರೂ ಅವರದ್ದು ಕಾಂಟ್ಯಾಕ್ಟ್ಸ್ ವಗೇರ ಇದೆ, ಯಾರ ಜೊತೆ ಫ್ರೀಕ್ವೆಂಟ್ ಕಾಂಟ್ಯಾಕ್ಟ್ಸ್ ವಗೇರ ಇದೆ, ಈ ಥರ ನಾವು ಟ್ರೇಸ್ ಮಾಡಿದ್ದೀವಿ ಅವರಿಗೆ ಮತ್ತು ಅರೆಸ್ಟ್ ಮಾಡಿದ್ದೀವಿ ಆಮೇಲೆ.
ಸರ್, ಇದಕ್ಕೆ ಸಂಬಂಧಪಟ್ಟ ಹಾಗೆ
ಅಂದ್ರೆ ಚಿಕ್ಕಬಳ್ಳಾಪುರದಲ್ಲಿ ಇಬ್ಬರನ್ನ ಕಿಡ್ನಾಪ್ ಮಾಡಿದಂತ ಸಂದರ್ಭದಲ್ಲಿ ಯಾವ ರೀತಿ ಒಂದು ಕಿಡ್ನಾಪ್ ಮಾಡಿದ್ರು ಸರ್?
ಇದ್ರು ಮೊದಲನೇ ಕೇಸಲ್ಲಿ ಅಂತ.
ನೋಡಿ, ಅದು ಸಮೀವುಲ್ಲಾ ಮತ್ತು ಬರ್ಕದ್ದು ಪರಿಚಯ ಇದೆ, ಅದು ನಮ್ಮ ಗಮನಕ್ಕೆ ಬಂದಿದೆ ಇನ್ವೆಸ್ಟಿಗೇಷನ್ ಟೈಮಲ್ಲಿ. ಸೊ ಆ ಆ್ಯಂಗಲಿಂದ ಕೂಡ ನಾವು ಚೆಕ್ ಮಾಡ್ತಾ ಇದ್ದೀವಿ, ಹೇಗೆ ಅವರು ಟಾರ್ಗೆಟ್ಗೆ ಚೂಸ್ ಮಾಡಿದ್ದಾರೆ ಅದು ಕೂಡ ನಾವು ಚೆಕ್ ಮಾಡ್ತಾ ಇದ್ದೀವಿ. ಎಕ್ಸಾಕ್ಟ್ಲಿ ಹೇಗೆ ಅವರು ಟಾರ್ಗೆಟ್ ಮಾಡಿದ್ದಾರೆ ಮತ್ತು ಏನು ಅವರದು ಪರ್ಸನಲ್ ಎನಿಮಿಟಿ ಏನಿದೆ ಅದು ಆ್ಯಂಗಲ್ ಕೂಡ ನಾವು ಚೆಕ್ ಮಾಡ್ತಾ ಇದ್ದೀವಿ.
ಬಟ್ ಪೊಲೀಸರು ಇವ್ರನ್ನ ಹಿಡಿಬೇಕಾದ್ರೆ ಸವಾಲುಗಳಿತ್ತು ಸರ್.
ಹಿಂದೆ ಕೇಸುಗಳು ಏನಾದರೂ ಇದಾಗಿದೆ ಸರ್ ಅಫೆನ್ಸ್?
ಕೆಲವೊಂದು ಕಡೆ ಪೊಲೀಸರ ಮೇಲೆ ಅಟ್ಯಾಕ್ ಮಾಡಿದ್ರು ನೀವು ಹಿಡಿಬೇಕಾದ್ರೆ. ಹೇಗಿತ್ತು ಆ ಸಿಚುವೇಶನ್? ನಮ್ಮವ್ರ ಗಾಯ ಕೂಡ ಆಗಿತ್ತು ಕೆಲವರಿಗೆ.
ಇಲ್ಲ ನೋಡಿ, ಇದು ಹಳೆ ಕೇಸಸಲ್ಲಿ ಬೆಂಗಳೂರು ಇಂದಿರಾನಗರ್ ಕೇಸಲ್ಲಿ ಅವರದು ಸೆಕ್ಯೂರ್ ಮಾಡೋಕ್ಕಾಗಿ ಹೋಗಿದ್ದಾರೆ ನಮ್ಮ ಪೊಲೀಸ್ ಟೀಮ್. ನಮ್ಮ ಪೊಲೀಸ್ ಟೀಮ್ ಇಲ್ಲ, ಇಂದಿರಾನಗರ್ ಪೊಲೀಸ್ ಟೀಮ್ ಹೋಗಿದ್ದಾರೆ. ಆ ಟೈಮ್ಗೆ ಅವರಿಗೆ ಅಟ್ಯಾಕ್ ಮಾಡಿದ್ದಾರೆ. ಆಕ್ಸಿಡೆಂಟ್ ಕೇಸ್ ಆಗಿದೆ, ಜೊತೆಗೆ ನಮ್ಮ ಪೊಲೀಸ್ ಆಫೀಷಿಯಲ್ಸ್ ಕೂಡ, ಪೊಲೀಸ್ ಸ್ಟಾಫ್ ಕೂಡ ಇಂಜರ್ ಆಗಿದ್ದಾರೆ. ಈ ಥರ ಮಾಹಿತಿ ಇದೆ ಕಿ ಇದು ಮುಂಚೆ ಆಗಿದ್ದಾರೆ ಈ ಥರ.
ಸರ್, ಅಕ್ಯೂಸ್ಡ್ಗಳ
ಹಿಂದೆ ಅವ್ರಿಗೆ ಏನಾದರೂ ಕಮ್ಮಿ ಶಿಕ್ಷೆ
ಮನೆಯಲ್ಲಿ ಅವ್ರ ಅಪ್ಪ, ಅಮ್ಮ, ಹೆಂಡತಿ ಅವ್ರಿಗೆ ಗೊತ್ತೇ ಇವ್ರು ಈ ರೀತಿ ಕ್ರಿಮಿನಲ್ ಅಫೆನ್ಸ್ ಮಾಡ್ತಾ ಇರೋದು?
ಅದು ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಕಿ ಈ ಥರ ಇನ್ವಾಲ್ವ್ಮೆಂಟ್ ಇದೆ ಅಕ್ಯೂಸ್ದು. ನಾವು ಅದು ಕೂಡ ಚೆಕ್ ಮಾಡ್ತಾ ಇದ್ದೀವಿ ಕಿ ಬೇರೆ ಫ್ಯಾಮಿಲಿ ಮೆಂಬರ್ಸ್ದು ಏನಾದರೂ ಮಾಹಿತಿ ಇದೆ ಈ ಥರ ಅಥವಾ ಇನ್ವಾಲ್ವ್ಮೆಂಟ್ ಇದೆ, ಪಾರ್ಟ್ ಆಫ್ the investigation ಇದೆ. ಇದೇ ಕಾರಣ ನಾವು ಬೇರೆ ಜನದು ಇನ್ವಾಲ್ವ್ಮೆಂಟ್ ಇದೆ ಅವರಿಗೆ ಕೂಡ ನಾವು ಅರೆಸ್ಟ್ ಮಾಡ್ತೀವಿ.
ಈ ಆರೋಪಿಗಳು ಹಿಂದೆ ಏನೋ ಶಿಕ್ಷೆ ಆಗಿದೆಯಾ ಸರ್ ಏನಾದರೂ ಆರೋಪಿಗಳ ಮೇಲೆ?
ನೋಡಿ, ಅವರು ಜೈಲ್ ಹೋಗಿದ್ದಾರೆ ಸುಮಾರು ಟೈಮ್ಸ್ ಬೇರೆ ಬೇರೆ ಕೇಸಸಲ್ಲಿ, ಬಟ್ ಲಾಸ್ಟ್ 3 ವರ್ಷದಿಂದ ಅವರು ಎಬ್ಸ್ಕೊಂಡಿಂಗ್ ಇದ್ದಾರೆ. ಸೊ ಕೇಸಸ್ ನಡ್ತಾ ಇದೆ, ಅವರ ಮೇಲೆ ಸುಮಾರು ನಾನ್ ಬೇಲೇಬಲ್ ವಾರೆಂಟ್ಸ್ ಇದೆ, ಪ್ರಾಕ್ಲಮೇಷನ್ ಕೂಡ ಆಗಿದೆ. ಸೊ ಕೋರ್ಟಿಂದ ಕೂಡ ಅವರು ಎಬ್ಸ್ಕೊಂಡಿಂಗ್ ಇದ್ದಾರೆ. ಸೊ ಈ ಥರ ಇದೆ ಕಿ ಈಗ ಈ ಕೇಸಲ್ಲಿ ನಮಗೆ ಸಿಕ್ಕಿದೆ. ಸೊ ಅವರು ಬೇರೆ ಯಾವ ಯಾವ ಅವ್ರ ಮೇಲೆ ಪೆಂಡಿಂಗ್ ಕೇಸಸ್ ಇದೆ, ಆ ಪೆಂಡಿಂಗ್ ಕೇಸಸ್ ಮೇಲೆ ಕೂಡ ಅವರದ್ದು ಇನ್ವೆಸ್ಟಿಗೇಷನ್ ಮುಂದೆ ಆಗುತ್ತೆ.
Sir, how many accused sir? How many accused
ನಮಗೆ ಈಗ ಟೋಟಲ್ 7 ಜನ,
ಇಲ್ಲಿ 8 ಕೊಟ್ಟಿದ್ದೀರಿ ಇಲ್ಲಿ.
ಟೋಟಲ್ 8 ಅಕ್ಯೂಸ್ ಸಿಕ್ಕಿದೆ ನಮಗೆ ಈಗ.
ಇಬ್ಬರ ಹೆಸರು, ಒಂದೇ ಹೆಸರು, ಎರಡು.
ಮಾಡಿದ್ದಾರೆ.
ರೋಹಿತ್ ಹಾಗೂ ರೋಹಿತ್.
ಸರ್, ಈ ಪ್ರಾಪರ್ಟಿದು ಎರಡು ಕಾರ್ ಮಾತ್ರ ಡಿಸ್ಪ್ಲೇ ಆಗಿದೆ
ಎಂಟಿದೆ ಸರ್.
ನೋಡಿ, ಅದು ಪಾರ್ಟ್ ಆಫ್ ಟೆಕ್ನಿಕಲ್ ಎವಿಡೆನ್ಸಸ್ ಇದೆ, ಅದು ನಾವು ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಈಗ ಕೂಡ ಈ ಥರ ಎಲ್ಲ ಒಂದೇ ಟೈಮ್ ಆಗಿದೆ, ಎರಡು ಟೈಮ್ ಆಗಿದೆ. It is a part of full. ಈ ಥರ ಎರಡು ಕೇಸಸ್ ಆಗಿದೆ, ಎರಡು ಕೇಸಸ್ ಅಲ್ಲಿ ಬೇರೆ ಬೇರೆ ಗ್ಯಾಜೆಟ್ಸ್ ಯೂಸ್ ಮಾಡಿದ್ದಾರೆ ಅಥವಾ ಸೇಮ್ ಯೂಸ್ ಮಾಡಿದ್ದಾರೆ. ಅದು ನಾವು ಕೂಡ ಎಲ್ಲ ಫುಲ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಸೊ ನಮಗೆ ಮುಂದೆ ಏನು ಇನ್ವೆಸ್ಟಿಗೇಷನ್ ಟೈಮಲ್ಲಿ ಮಾಹಿತಿ ಸಿಗುತ್ತೆ, ಅದು ನಾವು ಆ್ಯಡ್ ಮಾಡ್ತೀವಿ.
ಸರ್. ಅದರಲ್ಲಿ ಆಫೀಷಿಯಲ್ಸು ಅಥವಾ ಎಜುಕೇಟೆಡ್ಸು, ಇಂಜಿನಿಯರ್ಸ್ ಆ ಥರ ಯಾರೋ ಉಂಟಾ ಸರ್?
ವಿಕ್ಟಿಮ್ಸ್, ಸಿ ವಿಕ್ಟಿಮ್ಸ್ ಅವರು ವೆಲ್ ಟು do.
ಅಲ್ಲ ಸರ್, ಅಕ್ಯೂಸ್ಡ್ಗಳಲ್ಲಿ
ಅಕ್ಯೂಸ್ಡ್ ಅಲ್ಲಿ
ಅಕ್ಯೂಸ್ಡ್ ನೋಡಿ, ಅವರು ನಮ್ಮ ಮೇಜರ್ ಅಕ್ಯೂಸ್ಡ್ ಯಾರು ಇದೆ, ಫಸ್ಟ್ ಅವರು ಲೋಕಲ್, ಅವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಬಿಸ್ನೆಸ್ ಮ್ಯಾನ್ ಇದ್ದಾರೆ. ಸೆಕೆಂಡ್ ಮತ್ತು ಇವರು ಪ್ರವೀಣ್ ನೇಪಾಲಿ ಮತ್ತು ಲೋಹಿತ್ ಅಲಿಯಾಸ್ ರೋಹಿತ್, ಇವ್ರ ಮೇಲೆ ಸ್ಟಾರ್ಟಿಂಗಿಂದ ಸುಮಾರು ಕೇಸಸ್ ಇದೆ. ಇವ್ರದ್ದು ಮಾಡಸ್ ಆಪರೆಂಡಿ ಅದೇ ಇದೆ, ಅವರು ಕ್ರೈಮ್ ಮಾಡ್ತಾರೆ, ಅವ್ರದ್ದು ಬೇರೆ ಈ ಥರ ಎಲ್ಲ ಬೇರೆ ಏನಾದರೂ ಪ್ರೊಫೆಷನ್ ವಗೇರ ಇದೆ. ಮತ್ತು ಬೇರೆ ಮೆಂಬರ್ಸ್ದು ಕೂಡ ಯಾರು ಗುಜರಿ ಕೆಲಸ ಮಾಡ್ತಾರಾ ಅಥವಾ ಕೂಲಿ ಕೆಲಸ ಮಾಡ್ತಾರಾ ಅಥವಾ ಏನಾದರೂ ಡೆಲಿವರಿ ಬಾಯ್ ವಗೇರದು ಈ ಥರದ್ದು ಕೆಲಸ ಮಾಡ್ತಾ ಇದ್ದಾರೆ, ಅದು ನಾವು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಈಗ
ಸರ್, ಈಗ ಬರ್ಕತ್ತು ತುಂಬಾ ಜನರು
ಇನ್ವೆಸ್ಟಿಗೇಷನ್ ಇದೆ, ಬೇರೆ ಕಾರ್ಸ್ ಏನಿದೆ ಅದು ಬೇರೆ ಜಾಗ ಇದೆ, ಅದನ್ನು ಸೀಸನ್ ಮಾಡಬೇಕು. ಸೊ ಈ ಥರ ನಾವು ಎಲ್ಲ ಪ್ರೋಸೆಸ್ ಕಾನೂನು ಪ್ರಕಾರ ಹೇಗೆ ಇದೆ ಕಾನೂನು ರೀತಿಯ ಅದೇ ಥರ ನಾವು ಫಾರ್ವರ್ಡ್ ಹೋಗ್ತಾ ಇದ್ದೀವಿ ನಮ್ಮ ಇನ್ವೆಸ್ಟಿಗೇಷನ್.
ಸರ್. ಸರ್, ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿರ್ತಕ್ಕಂಥ ಪೊಲೀಸ್ ಆಫೀಷಿಯಲ್ಸ್ಗೆ ಏನು ರಿವಾರ್ಡ್ ಕೊಡ್ತೀವಿ ಸರ್, ಬೈ ಕ್ಯಾಶು ಅಥವಾ ಗೋಲ್ಡ್ ಮೆಡಲ್?
ನೋಡಿ, ಫಸ್ಟು ನಮ್ಮೆಲ್ಲ ಸೀನಿಯರ್ ಆಫೀಸರ್ಸಿಂದ, ನಮ್ಮ IG central range ಸರಿಂದ, ಮತ್ತು ನಮ್ಮ ADG L&O ಸರಿಂದ, ಮತ್ತು ನಮ್ಮ DG ಸರ್ದು ಲೀಡರ್ಶಿಪ್ಪಲ್ಲಿ ನಮ್ಮೆಲ್ಲ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಪೊಲೀಸ್ ನಮ್ಮೆಲ್ಲ ಆಫೀಸರ್ಸ್ಗೆ, ಸ್ಟಾಫ್ಗೆ ಯಾರ್ಯಾರ್ದು ಪಾರ್ಟ್ ಆಗಿದೆ ಎಲ್ಲರೂ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ, ಪರಿಶ್ರಮ ಮಾಡಿದ್ದಾರೆ. And despite of sleepless nights ತುಂಬ ಸಕ್ಸಸ್ಫುಲ್ ಎಫರ್ಟ್ ಮಾಡಿದ್ದಾರೆ. ಸೊ ನಮ್ಮ ಎಲ್ಲ ಸೀನಿಯರ್ ಆಫೀಸರ್ಸ್ ನಮ್ಮೆಲ್ಲರಿಗೆ ಅಪ್ರಿಷಿಯೇಷನ್ ಕೊಟ್ಟಿದ್ದಾರೆ. ಮತ್ತು ನಮ್ಮ ಎಲ್ಲ ಸ್ಟಾಫ್ ಮತ್ತು ಆಫೀಸರ್ಸ್ದು ಅವರಿಗೆ ರಿವಾರ್ಡ್ ಕೊಡ್ತಾರೆ, ಅಪ್ರಿಷಿಯೇಷನ್ ಕೊಡ್ತಾರೆ. ಈ ಥರ ನಮ್ಮ ಸೀನಿಯರ್ ಆಫೀಸರ್ಸ್ ಹೇಳಿದ್ದಾರೆ.
CID case investigation, CID में इन्वेस्टिगेशन।
sir, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸರ್, ಎಷ್ಟು ಟವರ್ ಡಂಪ್ ಅಥವಾ ಎಷ್ಟು
ಇನ್ವೆಸ್ಟಿಗೇಷನ್ ಟೈಮಲ್ಲಿ ಮಾಹಿತಿ ಸಿಕ್ಕಿದೆ ಕಿ ಬೇರೆ ಜನಗೆ ಕೂಡ ಟಾರ್ಗೆಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಸೊ ಅದು ನಾವು ಈಗ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಏನಾದರೂ ಈ ಥರ ಏನಾದರೂ ಪ್ರೊಫೈಲಿಂಗ್ ವಗೇರ ಮಾಡಿದ್ದಾರೆ ಅಥವಾ ಲಿಸ್ಟ್ ಔಟ್ ಮಾಡಿದ್ದಾರೆ, ಅದು ನಾವು ಚೆಕ್ ಮಾಡ್ತಾ ಇದ್ದೀವಿ ಈಗ.
ಸರ್, ಈಗ ಬರ್ಕಾತ್ ಇಲ್ಲಿ ಚಿಕ್ಕಬಳ್ಳಾಪುರ ರೌಡಿ ಶೀಟರ್ ಅಂತ ಒಂದು ಮಾಹಿತಿ ಉಂಟಾ ಸರ್?
ಹಾಂ, ಅವರು ಟೌನ್ ಸ್ಟೇಷನಲ್ಲಿ, ಚಿಕ್ಕಬಳ್ಳಾಪುರ ಟೌನ್ ಸ್ಟೇಷನಲ್ಲಿ ಈಗ ರೌಡಿ ಶೀಟರ್ ಇದ್ದಾರೆ. ರೌಡಿ ಶೀಟ್ ಇದೆ ಅವ್ರ ಮೇಲೆ ಟೌನ್ ಸ್ಟೇಷನಲ್ಲಿ.
ಬಟ್ ರೌಡಿ ಶೀಟರ್ ಇದ್ರೆ ಅವ್ರ ಮೇಲೆ ಪೊಲೀಸರು ನಿಗಾ ಇಟ್ಟಿರ್ಲಿಲ್ವಾ ಸರ್?
Tamil Nadu वाला केस, तमिलनाडु वाला है, वो फाइंड आउट करना है।
ಒಂದು ಅವರ ಮೇಲೆ ತಮಿಳುನಾಡು ಪೊಲೀಸ್ ಕೂಡ ಕೇಸ್ ಹಾಕಿದ್ದಾರೆ ಎಸೆನ್ಷಿಯಲ್ ಕಮೋಡಿಟೀಸ್ ಆ್ಯಕ್ಟಲ್ಲಿ. ಅವರದು ಆ ಕೇಸಲ್ಲಿ ಕೂಡ ಅವರದು ಜುಡಿಷಿಯಲ್ ಕಸ್ಟಡಿ ಆಗಿದೆ. ನಮ್ಮಲ್ಲಿ ಕೂಡ ಅವರ ಮೇಲೆ ಅಸಾಲ್ಟ್ ಮತ್ತು ಬೇರೆ ಹರ್ಟ್ ಕೇಸಸ್ ವಗೇರ ಇದೆ, ಇಲ್ಲಿಗಲ್ ಆ್ಯಕ್ಟಿವಿಟೀಸ್ದು ಕೇಸಸ್ ಇದೆ. ಆ ವಿಚಾರ ಬಗ್ಗೆ ಅವರ ಮೇಲೆ ನಮ್ಮ ಚಿಕ್ಕಬಳ್ಳಾಪುರ ಟೌನ್ ಸ್ಟೇಷನಲ್ಲಿ ರೌಡಿ ಶೀಟ್ ಓಪನ್ ಇದೆ.
ಅಲ್ಲ ಸರ್, ಈಗ ರೌಡಿ ಶೀಟರ್ ಇದೆ ಅಲ್ವಾ, ಈ ರೌಡಿ ಶೀಟರ್ಗಳ ಮೇಲೆ ಸಾಮಾನ್ಯವಾಗಿ ಪೊಲೀಸರು ನಿಗಾ ಇಟ್ಟಿರ್ತಾರೆ, ಬಟ್ ಆ ರೀತಿ ನಮ್ಮಲ್ಲಿ ನಿಗಾ ಇಟ್ಟಿರ್ಲಿಲ್ವಾ ಅಂತ?
ಇಲ್ಲ, ಈ ಥರ ಇಲ್ಲ. ನಮ್ಮ ರೆಗ್ಯುಲರ್ ಬೀಟ್ ಮೀಟಿಂಗ್ಸಲ್ಲಿ ಅವರು ರೆಗ್ಯುಲರ್ಲಿ ರೌಡಿ ಚೆಕ್ಸ್ ಮಾಡ್ತಾ ಇದ್ದಾರೆ ನಮ್ಮೆಲ್ಲ ಬೀಟ್ ಸ್ಟಾಫ್, ಮತ್ತು ರೆಗ್ಯುಲರ್ಲಿ ರೌಡಿ ಪರೇಡ್ಸ್ ಆಗ್ತಾ ಇದೆ. ಜೊತೆಗೆ ನಾವು ಆ್ಯಕ್ಟಿವಿಟೀಸ್ ಅವರದು ಮಾನಿಟರ್ ಮಾಡ್ತಾ ಇದ್ದೀವಿ, ಹೇಗೆ ಥರ ನಡ್ತಾ ಇದೆ. ಸರ್ಪ್ರೈಸ್ ನೈಟ್ ಚೆಕ್ಸ್ ಕೂಡ ನಡ್ತಾ ಇದೆ. ಈಗ ಪ್ರತಿದಿನ ನಾವು ಬೇರೆ ಬೇರೆ ರೌಡಿ ಶೀಟರ್ಸ್ಗೆ ಚೆಕ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಅವ್ರದ್ದು ಆ್ಯಕ್ಟಿವಿಟಿ ಎಲ್ಲ ಮಾನಿಟರ್ ಮಾಡ್ತಾ ಇದ್ದೀವಿ.
ಸರ್, 8 ಜನ ಆರೋಪಿಗಳಿಗೆ
Madam cases AD
ಯಾರಾದರೂ ಗೈಡ್ ಮಾಡುವಂತ ಒಬ್ಬನ ಲೀಡರ್ ಯಾರಾದರೂ ಸಿಕ್ಕಿದಾರ?
ಇದು
ಕ್ರೈಮ್
ಇದು ಇವಂದೇ.
ನೋಡಿ, ಲೋಕಲಲ್ಲಿ ಏನು ಮಾಡಬೇಕು ಅದು ಎಲ್ಲ ಒಬ್ಬರು ಅಕ್ಯೂಸ್ ಸಿಕ್ಕಿದೆ, ಬಾಕಿ ಎಲ್ಲ ಗ್ಯಾಂಗ್ ಮೆಂಬರ್ಸ್ ಇದ್ದಾರೆ. ಅವರದು ಮೇಜರ್ ಲೀಡರ್ಸ್ ಅವರದು ರೋಹಿತ್ ಮತ್ತು ಪ್ರವೀಣ್ ನೇಪಾಲ್ ಇದ್ದಾರೆ. ಅವ್ರ ಮೇಲೆ CID ಅಲ್ಲಿ ಕೂಡ ತನಿಖಾ ನಡ್ತಾ ಇದೆ. CIDದು ಕೂಡ ಒಂದು ಕೇಸ್ ಪೆಂಡಿಂಗ್ ಇದೆ, ಅಲ್ಲಿ ಕೂಡ ಕೇಸ್ ಅದು ನಡ್ತಾ ಇದೆ ಇನ್ವೆಸ್ಟಿಗೇಷನ್.
ಬೇಕಾಗಿದೆ.
ಆ ಕೇಸಲ್ಲಿ ಕೂಡ ಅವರು ಅಬ್ಸ್ಕಾಂಡಿಂಗ್ ಇದ್ದಾರೆ.
ಸರ್, ಈ ಕದ್ದ ದುಡ್ಡನ್ನ
ಈ ಲೋಹಿತ್ ಇವರು ವರ್ತೂರ್ ಪ್ರಕಾಶ್ ಅವರ ಕಿಡ್ನಾಪಲ್ಲೂ ಇದ್ದಾರೆ. ಅದು ಸೇಮ್.
ಹಾಂ, ಅದು ವರ್ತೂರ್ ಪ್ರಕಾಶ್ ಕೇಸಲ್ಲಿ ಕೂಡ, ಕಿಡ್ನಾಪ್ ಕೇಸಲ್ಲಿ ಕೂಡ ರೋಹಿತ್ ಮತ್ತು ಪ್ರವೀಣ್ ನೇಪಾಲಿದು ಪಾರ್ಟ್ ಇದೆ. ಅವರು ಕೂಡ ಈ ಕೇಸಲ್ಲಿ ಅವರು ಅಕ್ಯೂಸ್ಡ್ ಇದ್ದಾರೆ. ಸೊ ಅದು ಕೂಡ ನಮಗೆ ಮಾಹಿತಿ ಸಿಕ್ಕಿದೆ. ಜೊತೆಗೆ ಅವರ ಮೇಲೆ ಬೇರೆ ಕೇಸಸ್ ಕೂಡ ಇದೆ, ಈ ಥರದ್ದು ಕಿಡ್ನಾಪ್ ಆ್ಯಂಡ್ ರ್ಯಾನ್ಸಮ್ದು ಮರ್ಡರ್ ಕೇಸ್ ಕೂಡ ಇದೆ.
ಸರ್, ಕಿಡ್ನಾಪ್ ಮಾಡಿ ದುಡ್ಡು ತೊಗೊಂಡು ಏನ್ ಮಾಡ್ತಿದ್ರು ಆಕ್ಚುಲಿ? ಯಾಕೆ ಇಷ್ಟೆಲ್ಲ ದುಡ್ಡನ್ನು ವಸೂಲಿ ಮಾಡ್ತಿದ್ರು ಅವರು ಅಂತ?
ನೋಡಿ, ಅವರದು ಎಮೋ ಅದೇ ಥರ ಇದೆ. ಅವರು ರ್ಯಾನ್ಸಮ್ ಕಲೆಕ್ಟ್ ಮಾಡಿಕೊಂಡು ಆಮೇಲೆ they spend on some precious things, otherwise daily activities ಏನಿದೆ, ಫಾರ್ ಸಮ್ ಪಾರ್ಟಿಂಗ್ ಅಥವಾ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಇದೆ, ಗ್ಯಾಮ್ಲಿಂಗ್ ವಗೇರ ಇದೆ, ಈ ಥರ ಅವರದ್ದು ಆ್ಯಕ್ಟಿವಿಟೀಸ್ ಇದೆ, ಇಲ್ಲಿಗಲ್ ಆ್ಯಕ್ಟಿವಿಟೀಸ್. ಸೊ ಅದೇ ಆ್ಯಕ್ಟಿವಿಟೀಸಲ್ಲಿ ಯೂಸ್ ಮಾಡ್ತಾರೆ ಅವರು ಕ್ಯಾಶ್ ವಗೇರಾಗೆ.
ಸರ್, ಇಷ್ಟೆಲ್ಲ ಕ್ರೈಮ್ ಅವರ ಬಿಹೈಂಡ್ ಇದ್ಕೊಂಡು ಅವ್ರಿಗೆ ಯಾರಾದ್ರೂ ಬಿಗ್ ಹ್ಯಾಂಡ್ ಸಪೋರ್ಟರ್ಸ್ ಇದೆಯಾ, ಲೈಕ್ ಪೊಲಿಟಿಷಿಯನ್ಸ್?
ಸುಮಾರು
ನೋಡಿ, ಈಗ ನಮಗೆ ಇನ್ವೆಸ್ಟಿಗೇಷನಲ್ಲಿ ಈ ಥರ ಏನು ಮಾಹಿತಿ ಈಗ ಎಟ್ ಪ್ರೆಸೆಂಟ್ ಎಲ್ಲ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಬೈ ಚಾನ್ಸ್ ಏನಾದರೂ ಈ ಥರ ಇದೆಯಾ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ ಈ ಮಾಹಿತಿ ಕೂಡ.
ಸರ್, ಈಗ ಅವರಿಂದ 41 ಲ್ಯಾಕ್ಸ್ ಸೀಸ್ ಮಾಡಿದ್ರಲ್ವಾ, ಇಲ್ಲಿ ಕಿತ್ಕೊಂಡಂತ ಹಣನ ಅಥವಾ ಬೇರೆ ಮನಿ ಎಕ್ಸ್ಚೇಂಜ್ ಆಗಿದೆಯಾ?
ಇಲ್ಲ, this is intact property that we have seized. ನಮ್ಮ ಕೇಸಸಲ್ಲಿ ಏನು ಅದು ರೀಸೆಂಟ್ ಆಗಿದೆ, 18th ಜುಲೈಯಲ್ಲಿ ನಮ್ಮ ಕೇಸ್ ಆಗಿದೆ, ಇನ್ನೊಂದು ಕೇಸ್ 19 ಜೂನ್ಗೆ ಆಗಿದೆ. ಸೊ ಅದು ರೀಸೆಂಟ್ ಕೇಸಸ್ ಇದೆ, ಇಂಟ್ಯಾಕ್ಟ್ ಪ್ರಾಪರ್ಟಿ ಇದೆ, ಇದು ಆ ಕೇಸ್ದು ಪ್ರಾಪರ್ಟಿ ಇದೆ.
ಮನೆಯಿಂದ ರಿಕವರಿ, ಮನೆಯಿಂದ ರಿಕವರಿ, घर से ರಿಕವರಿ
ಸರ್, ಈಗ ಅವ್ರು ಕಿಡ್ನಾಪ್ ಮಾಡಿದ ಮೇಲೆ 24 ಅವರ್ಸು
ಮನೆ ಬರ್ಕತ್ ಮನೆಯಿಂದ ರಿಕವರಿ ಆಗಿದೆ, ಮತ್ತು ಜೊತೆಗೆ ಇನ್ನೊಂದು ರಿಕವರಿ ಆಗಿದೆ, ಅದು ಲೋಹಿತಿಂದ ಆಗಿದೆ.
ಸರ್, ಕಿಡ್ನಾಪರ್ಸು ಕಿಡ್ನಾಪ್ ಮಾಡಿದ ಮೇಲೆ 24 ಅವರ್ಸು ನಮ್ಮ ನಂದಿ ಹಿಲ್ಸ್ ಸ್ಟೇಷನ್, ವಿಜಯಪುರ, ದೇವನಹಳ್ಳಿ ಲಿಮಿಟಲ್ಲಿ ಓಡಾಡಿದ್ದಾರೆ. ಬಟ್ ಆಗಲೂ ಪೊಲೀಸರ ಗಮನಕ್ಕೆ ಮಾಹಿತಿ ಬಂದಿಲ್ಲ ಇದು.
ನೋಡಿ, ಅದು ಡಿಪೆಂಡ್ಸ್ ಆನ್ ಆಲ್ಸೋ ಯಾವಾಗ ನಮಗೆ ಮಾಹಿತಿ ಬಂತು.
ಆಯ್ತು.
ಫಸ್ಟ್ ಕೇಸಲ್ಲಿ ಸ್ವಲ್ಪ ಲೇಟ್ ಮಾಹಿತಿ ಬಂದಿದೆ, ಲೇಟ್ ಕೇಸ್ ಅವರು ರಿಪೋರ್ಟ್ ಮಾಡಿದ್ದಾರೆ ಕಿ ಸರ್ ಈ ಥರ ಆಗಿದೆ ಫಸ್ಟ್ ವಿಕ್ಟಮ್. ಸೆಕೆಂಡ್ ವಿಕ್ಟಮ್ ಕೂಡ ನೆಕ್ಸ್ಟ್ ಡೇ ಮಾಡಿದ್ದಾರೆ. ಸೊ ನಮಗೆ ಹೇಗೆ ಮಾಹಿತಿ ಬಂದಿದೆ ಅದೇ ಟೈಮ್ಗೆ ನಾವು ಸ್ಟಾರ್ಟ್ ಮಾಡಿದ್ದೀವಿ ನಮ್ಮ ಇನ್ವೆಸ್ಟಿಗೇಷನ್, ಮತ್ತು ಮ್ಯಾಕ್ಸಿಮಮ್ ಅದೇ ಎಫರ್ಟ್ಸ್ ಮಾಡಿದ್ದೀವಿ ಕಿ ಮಿನಿಮಮ್ ಟೈಮಲ್ಲಿ ನಮಗೆ ಇದು ಸಿಗಬೇಕು, ಸೆಕ್ಯೂರ್ ಆಗಬೇಕು.
ಸರ್, ಈಗ ಕುಡುವತಿ ನಂದಿ ಇದನ್ನಲ್ವಾ, ನಂದಿ ನಂದಿನ ಬರ್ಕತ್ತುಲ್ಲ ಸಂಪರ್ಕ ಮಾಡಿದ್ರೆ ಅಥವಾ ಬೇರೆ ಯಾರು ಸಂಪರ್ಕ ಮಾಡಿದ್ರು?
ಅದು ನಾವು ಚೆಕ್ ಮಾಡ್ತಾ ಇದ್ದೀವಿ. ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಅದೇ ಚೆಕ್ ಮಾಡ್ತಾ ಇದ್ದೀವಿ. ಅದು ತನಿಖೆ ನಡ್ತಾ ಇದೆ.
Thank you sir, thank you sir, congratulation.
Thank you, thank you.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.